ಇವನು ರಾಜಗೌಡನಿದ್ದಂಗ ಅವನೇ.
ರಾಮಚಂದ್ರ ಪ್ರಭು, ನಮಸ್ಕರಿಸುವೆನು.
ಸುಗ್ರೀವರಾಜ, ನಿನಗೆ ಮಂಗಳವಾಗಲಿ. ನಿನಗೂ ನಿನ್ನ ಪರಿವಾರಕ್ಕೂ ಕ್ಷೇಮವೇ? ಅಲ್ಲದೆ ನೀನಿಲ್ಲಿ ವಾಸ ಮಾಡಲು ಕಾರಣವೇನು? ನಿನ್ನ ವೃತ್ತಾಂತವನ್ನು ತಿಳಿಸು.
ಪ್ರಭು ಶ್ರೀರಾಮಚಂದ್ರ ಪ್ರಭು, ನಾನು ಕಿಷ್ಕಿಂದೆಯ ರಾಜನಾದ ವಾಲಿಯ ತಮ್ಮನಾದ ಸುಗ್ರೀವನು. ಒಂದು ದಿನ ಮಾಯಾವಿಯಾದ ರಾಕ್ಷಸನೋರ್ವನು ನಮ್ಮ ಮೇಲೆ ದಂಡೆತ್ತಿ ಬರಲು ಆ ವಾಲಿಯು ಅವನನ್ನು ಬೆನ್ನಿಟ್ಟುಕೊಂಡು ಒಂದು ಗುಹೆಯನ್ನು ಪ್ರವೇಶಿಸಿದನು. ನಾನು ಸಹ ಅವನನ್ನು ಹಿಂಬಾಲಿಸಿದೆನು. ಅನೇಕ ದಿನಗಳಾದರೂ ಆ ಗುಹೆಯಿಂದ ಹೊರಕ್ಕೆ ಬಾರಲೇ ಇಲ್ಲ. ಮತ್ತೊಂದು ದಿನ ಆ ಗುಹೆಯಿಂದ ಬರುವ ಕೀವು ರಕ್ತವನ್ನು ನೋಡಿ ನಾನು ಭ್ರಾಂತನಾಗಿ, ಓ, ಆ ದುಂದುಬಿಯು ನಮ್ಮಣ್ಣನಾದ ವಾಲಿಯನ್ನು ಸಂಹರಿಸಿರಬಹುದು ಎಂದುಕೊಂಡು ಆ ಗುಹೆಯ ಬಾಗಿಲಿಗೆ ಒಂದು ದೊಡ್ಡದಾದ ಬಂಡೆಯನ್ನು ಚಾಚಿ ಅನಂತರ ಕಿಷ್ಕಿಂದೆಗೆ ಬಂದು ರಾಜ್ಯಭಾರ ಮಾಡಿಕೊಂಡಿದ್ದೆನು. ಎಷ್ಟೋ ದಿನಗಳು ಉಳಿದ ಮೇಲೆ ವಾಲಿಯು ಆ ದುಂದುಬಿಯನ್ನು ಸಂಹರಿಸಿ ಅನಂತರ ಆ ಗುಹೆಯ ಬಾಗಿಲಿಗೆ ಬಂದು ನಾನಿಲ್ಲದಿರುವುದನ್ನು ನೋಡಿ ನನ್ನನ್ನು ಭ್ರಾತೃದ್ರೋಹಿ ಎಂದು ತಿಳಿದು ನನ್ನನ್ನು ಕೊಲ್ಲಲು ಉದ್ಯುಕ್ತನಾದನು. ನಾನು ಆತನ ಕೈಗೆ ಸಿಗದೆ ಈ ಭೂಮಂಡಲವನ್ನೆಲ್ಲ ಸಂಚರಿಸಿ ಈ ಮತಂಗ ಮುನಿಗಳ ಆಶ್ರಮದಲ್ಲಿ ಆಶ್ರಯದಾತನಾಗಿರುವನು ಪ್ರಭು. ಆದರೆ ಆ ವಾಲಿಯು ಇಲ್ಲಿಗೆ ಬರಲಾರನು ಪ್ರಭು.
ಆತನು ಇಲ್ಲಿಗೆ ಬಾರದಿರಲು ಕಾರಣವೇನು ಸುಗ್ರೀವರಾಜ?
ಕಾರಣ, ದುಂದುಬಿ ಎಂಬ ರಾಕ್ಷಸನನ್ನು ಸಂಹರಿಸಿ ಅವನ ಕಲೆ ಬರಹಗಳನ್ನು ಕಿತ್ತು ಈ ಮತಂಗ ಮುನಿಗಳ ಆಶ್ರಮದಲ್ಲಿ ಬಿಸಾಡಲು ಮತಂಗ ಮುನಿಗಳು ಕುಪಿತರಾಗಿ ಯಾರು ಈ ಕೃತ್ಯವನ್ನು ಎಸಗಿದವರು ಅಂತಹವರು ಇಲ್ಲಿಗೆ ಬಂದರೆ ಅವರ ಶಿರಸ್ಸು ಸಹಸ್ರ ಹೋಳಾಗಲಿ ಎಂದು ಶಾಪವಿತ್ತಿರುವರು ಪ್ರಭು. ಆದ್ದರಿಂದ ಆತನು ಇಲ್ಲಿಗೆ ಬರಲಾರನು ಪ್ರಭು. ಅಲ್ಲದೆ ನನ್ನ ಪತ್ನಿಯನ್ನೂ ಸಹ ಅಪಹರಿಸಿರುವನು ಪ್ರಭು.
ಏನು, ನಿನ್ನ ಪತ್ನಿಯನ್ನು ಅಪಹರಿಸಿದವನೇ? ಹಾಗಾದರೆ ಅವನು ಶಿಕ್ಷಾರ್ಹನೇ ಸರಿ. ಬರಮಾಡುವಾಲಿಯನ್ನು. ಅವನನ್ನು ಕೊಂದು ಈ ಕಿಷ್ಕಿಂದ ರಾಜ್ಯವನ್ನು ನಿನಗೆ ಪಟ್ಟ ಕಟ್ಟುತ್ತೇನೆ.
ಪ್ರಭು, ಆ ವಾಲಿಯನ್ನು ಏನು, ಆ ವಾಲಿಯು ಅಂತಹ ಚಿಕ್ಕದಾದ ಮನುಷ್ಯನಲ್ಲ ಪ್ರಭು.
ಅವನನ್ನು ಸಾಮಾನ್ಯನೆಂದು ತಿಳಿದಿರುವರ? ಇಲ್ಲ ಪ್ರಭು, ಇಲ್ಲ. ಆತನನ್ನು ಸಂಹರಿಸಬೇಕಾದರೆ ಅದು ಅಲ್ಲಿ ಕಾಣುವ ಸಪ್ತ ಸಾಲು ವೃಕ್ಷಗಳನ್ನು ಯಾರು ಒಂದೇ ಒಂದು ಬಾಣದಿಂದ ಛೇದಿಸುವರೋ ಅವರೇ ನಮ್ಮ ಅಣ್ಣನಾದ ವಾಲಿಯನ್ನು ಸಂಹರಿಸುವರೆಂದು ಮತಂಗ ಮುನಿಗಳ ಶಾಪವಿರುವುದು ಪ್ರಭು. ಆದರೆ ಇದನ್ನು ಪವಿ ಪರೀಕ್ಷೆ ಎಂದು ಭಾವಿಸಬಾರದು ಪ್ರಭು.
ಪರೀಕ್ಷಿಸಿದ ಮಾತ್ರಕ್ಕೆ ಪರಾಕ್ರಮಕ್ಕೆ ಕುಂದು ಬರುವುದೇ? ಆಗಲಿ, ನಿನ್ನ ಅನುಮಾನ ಹೋಗಲಾಡಿಸುವುದಕ್ಕಾಗಿ ಇದೋ ನೋಡು.
ಪ್ರಭು, ತಮ್ಮ ತಮ್ಮ ಸಂದೇಶವೂ ನಿಶ್ಚಯವಾಯಿತು. ಹಾಗಾದರೆ ಆ ವಾಲಿಯನ್ನು ಯುದ್ಧಕ್ಕೆ ಕರೆಯಲೇ ಪ್ರಭು?
ಸರೇ ಸುಗ್ರೀವರಾಜ, ಧೈರ್ಯವಾಗಿ ಯುದ್ಧ ಮಾಡು.
ತಾವು ತಾವು ಸ್ವಲ್ಪ
ಆಗಬಹುದು.
ಇಲ್ಲೇ ಪಕ್ಕದಲ್ಲಿ ಇರು, ಎಲ್ಲಿಯೂ ಹೋಗಬೇಡ.
ಹಾಗೆ ಆಗಲಿ ಒಡೆಯ.
ಆತನ ವಿಷಯವು ನಿನಗೆ ತಿಳಿದಿರುವುದು ತಾನೇ?
ಹೌದು ಒಡೆಯ, ನಾನು ಇಲ್ಲಿಯೇ ಇರುವೆನು.
ಆದ್ದರಿಂದ ಸಮೀಪದಲ್ಲಿ
ನೀನು ಕರೆದಾಗ ನಾನು ಓಡಿ ಬರುವೆನು ಒಡೆಯ.
ಆಂಜನೇಯ, ಅಷ್ಟು ಕೆಲಸ ಮಾಡಿದರೆ ಸಾಕು, ಪಕ್ಕದಲ್ಲಿ ಇರು.
ಇಲ್ಲಿಯೇ ಇರುವನು.
ಎಲ್ಲಿ ವಾಲಿ, ಎಲ್ಲಿ ಅಡಗಿ ಕುಳಿತಿರುವೆ? ಈಗ ತಾನೇ ನನ್ನಿಂದ ಜಯವನ್ನು ಜಯಿಸಿ ಎಲ್ಲಿ ಅಡಗಿ ಕುಳಿತಿರುವೆ? ಈಗ ಬಾರೋ, ಬಾ, ನನ್ನೊಡನೆ ಬಂದು ಯುದ್ಧವನ್ನು ಮಾಡು. ಎಲ್ಲಿರುವೆ?
ಓ ಏಯ್!
ಬಾರೋ.
ಬಾರಿ ಬಾರಿಗೂ ನನ್ನಿಂದ ಹೊಡೆತಗಳನ್ನು ತಿಂದು ಅವಮಾನಿತನಾದರೂ ಪುನಃ ನನ್ನನ್ನು ಯುದ್ಧಕ್ಕೆ ಕರೆಯುತ್ತಿರುವೆಯಾ? ಬಾರೋ ಬಾ. ಸಮರಾಂಗಣವೆಂಬ ರಣಾಂಗಣದಲ್ಲಿ ಯಮದೇವನನ್ನು ಅತಿಥಿಯನ್ನಾಗಿ ಅಪಮಾನಿಸಿ ಮರಣ ದೇವತೆಯನ್ನು ಕರೆತಂದು ನಿನ್ನ ಶಿರವನ್ನ ಮುರಿಯುವನು. ನಿನ್ನ ಅಂತಿಮ ಯಾತ್ರೆಗೋಸ್ಕರವಾಗಿ ಸಕಲ ಸಿದ್ಧತೆಗಳನ್ನು ಏರ್ಪಡಿಸಿಕೊಂಡು ಯುದ್ಧಕ್ಕೆ ಸಿದ್ಧನಾಗೋ ಮಧಾಂಧ.
ಸಿದ್ಧನಾಗು.
ಯೋಧನಾಗು.
ಅಣ್ಣ ಒಡೆಯಬೇಡ ಅಣ್ಣ,
ಮಧಾಂಧ, ಇನ್ನೊಮ್ಮೆ ನನ್ನನ್ನು ಯುದ್ಧಕ್ಕೆ ಕರೆಯಾದರೆ ನೀನು ಹಿಡ ಕೂತು
ಅಣ್ಣ ಅಣ್ಣ ಒಡೆಯಬೇಡ ಅಣ್ಣ, ಅಣ್ಣ ಅಣ್ಣ.
ಹೋಗು. ಜೀವದಾನ ಮಾಡಿದ್ದೇನೆ, ಎಲ್ಲಿಯಾದರೂ ಬದುಕಿಕೋ.
ಆಂಜನೇಯ ಆಂಜನೇಯ,
ಒಡೆಯ
ಬೇಗ ಬಾ ಬೇಗ ಬಾ. ಈ ಈ ಹೊಡೆತಗಳು ಸಾಕಪ್ಪ ಸಾಕು. ಆ ರಾಮ ಲಕ್ಷ್ಮಣರು ಅದ್ಯಾವ ಮಾರ್ಗದಲ್ಲಿ ಬಂದರು ಅವರನ್ನು ಹಾಗೆಯೇ ಕಳಿಸಿಬಿಡು. ನನ್ನ ಪ್ರಾಣ ಉಳಿದಿದ್ದೇ ನೀನು.
ಒಡೆಯ, ಪೆಟ್ಟಾಯಿತೆ ವಿಠಲ, ಪೆಟ್ಟಾಯಿತೆ.
ಆ ಮುಟ್ಟಬೇಡ, ಮುಟ್ಟಬೇಡಯ್ಯ, ಮುಟ್ಟಬೇಡಯ್ಯ.
ಸಮಾಧಾನ ಸಮಾಧಾನ. ಇದರಲ್ಲಿ ಏನೋ ವಿಷಯವಿರುವುದು ತೋರು. ಪ್ರಭು ರಾಮಚಂದ್ರ, ಈ ವಿಷಮ ಪರೀಕ್ಷೆ ಏನ್ ಸ್ವಾಮಿ?
ಆ ರಾಮಚಂದ್ರ ಪ್ರಭು,
ಭಯಪಡಬೇಡ ಸುಗ್ರೀವ ರಾಜ. ನಿಮ್ಮಿಬ್ಬರ ಮುಖಗಳು ಒಂದೇ ರೀತಿ ಇದ್ದುದರಿಂದ ಬಾಣ ಪ್ರಯೋಗ ಮಾಡಲು ಸಾಧ್ಯವಾಗಲಿಲ್ಲ. ಲಕ್ಷ್ಮಣ, ಅಣ್ಣ, ಆ ಮಾಲೆಯನ್ನು ಧರಿಸು.
ಆಂಜನೇಯ ಆಂಜನೇಯ,
ವಿಜಯವಾಗಲಿ. ಈಗ ಬರಮಾಡು ವಾಲಿಯನ್ನು, ಧೈರ್ಯದಿಂದ ಯುದ್ಧ ಮಾಡು.
ಆ ಬೇಡಯ್ಯ. ಆ ಏ ವಾಲಿ, ಏ ವಾಲಿ, ಏ ವಾಲಿ, ವಾಲಿ. ಆಂಜನೇಯ, ಈ ಮಾಲೆಯನ್ನು ಧರಿಸಿದ ತಕ್ಷಣ ನನಗೊಂದು ನವ ಚೈತನ್ಯವೇ ಉಂಟಾಗಿರುವುದು.
ಹಾಗಾದರೆ ಇದು ವಿಜಯಮಾಲೆಯ ಸರಿ. ಕರೆ ವಾಲಿಯನ್ನು ಮತ್ತೊಮ್ಮೆ ಯುದ್ಧಕ್ಕೆ.
ಹಾಗಾದರೆ ಆ ವಾಲಿಯನ್ನು ಯುದ್ಧಕ್ಕೆ ಕರೆಯಲೇ?
ಕರೆ ಕರೆ, ನಿನ್ನಣ್ಣನಾದ ವಾಲಿಯನ್ನು ಮತ್ತೊಮ್ಮೆ ಯುದ್ಧಕ್ಕೆ ಕರೆ.
ಹಾಗಾದರೆ ನೋಡು ನನ್ನ ಪರಾಕ್ರಮವನ್ನು. ಏ ವಾಲಿ, ಎಲ್ಲಿರುವೆ? ಏ ವಾಲಿ, ಈಗ ಹೊಸ ಸುಗ್ರೀವನು ಬಂದಿರುವನು, ಎಲ್ಲಿ ಅಡಗಿ ಕುಳಿತಿರುವೆ? ಬಾರೋ ಹೇಳಿ, ಈಗ ಬಂದು ನನ್ನೊಡನೆ ಯುದ್ಧಕ್ಕೆ ಸಿದ್ಧನಾಗು.
ಎಲ್ಲ ಎಲ್ಲವೋ ಹೇಳಿ.
ಈಗ ತಾನೇ ನನ್ನಿಂದ ಹೊಡೆತಗಳನ್ನು ತಿಂದು ಹಲ್ಲು ಹಲ್ಲು ಕೆಡುತ್ತಿದ್ದೇನೆ. ಪುನಃ ನನ್ನನ್ನು ಯುದ್ಧಕ್ಕೆ ಕರೆಯುತ್ತಿರುವೆಯಾ? ಓಹ್, ಈತನಿಗೆ ಯಾರದು ಬೆಂಬಲ ಇರುವಂತೆ ಕಾಣುತ್ತಿರುವುದು. ಆದ್ದರಿಂದಲೇ ಈ ರೀತಿ ಜಂಬು. ಇಲ್ಲವೋ ಸುಗ್ರೀವ, ಹ್ಮ್ ಆ ನಿನ್ನ ಹಿಂಬಾಲಕರು ಯಾರೆಂಬುದನ್ನು ತಿಳಿಸಿ ಮೊದಲು ಅವರನ್ನು ಬರಮಾಡು. ಅವರ ಕಥೆಯನ್ನು ಮುಗಿಸಿ ನಂತರ ನಿನ್ನನ್ನು ವಿಚಾರಿಸಿಕೊಳ್ಳುತ್ತೇನೆ.
ಏ ವಾಲಿ, ಮೊದಲು ನನ್ನನ್ನು ಜಯಿಸು, ಅನಂತರ ನನ್ನ ಬೆಂಬಲಿಗರ ವಿಚಾರ ತಿಳಿಯಿತೋ?
ಹಾಗೂ ಸುಗ್ರೀವ, ನನ್ನನ್ನೇನು ಸಾಮಾನ್ಯದವನೆಂದು ತಿಳಿದಿರುವೆ?
ಆ ಓ ಬಲ್ಲೆ ಬಲ್ಲೆ.
ಏ, ಒಂದವೇ ರಕ್ಕಸನನ್ನ ಚಿತ್ರ ಚಿತ್ರವಾಗಿ ಸಿಗದು ಆತನ ಕಳವರವನ್ನು ದಿಕ್ಕು ದಿಕ್ಕಿಗೆ ಚೆಲ್ಲಿದ ಪರಾಕ್ರಮಶಾಲಿ ಈ ವಾಲಿ. ಆ ಸೂರ್ಯನಿಗೆ ಅಡ್ಗೆಯನ್ನು ತಿಳಿಸುವಾಗ ನನ್ನನ್ನು ಕೆಣಕಲು ಬಂದ ಆ ದಶಕಂಠ ರಾವಣ ನನ್ನ ಎಡೆಬಿಡಗಟ್ಟಿ ಸಪ್ತ ಸಮುದ್ರಗಳಲ್ಲಿ ಹಸಿ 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 ನನ್ನ ಕುಮಾರನಾದ ಅಂಗದನ ತೊಟ್ಟಿಲಿಗೆ ಹತ್ತು ತಲೆ ಉಳುವೆಂದು ಎಂತಹ ಪರಾಕ್ರಮಶಾಲಿಯಾದ ನನ್ನನ್ನ ಏನು ಜಯಿಸಬಲ್ಲೆ ಆದರೆ ಆಚರಣಾರ್ಥವಾದ ಕೀರ್ತಿಯನ್ನೇ ಪಡೆಯುವಂತು. ಸಿದ್ಧನಾಗಿ ಬಿಡು, ಮಲ್ಲ ಯುದ್ಧವನ್ನು ಮಾಡಿ ಬಿಡೋಣ.
ಏ ಸುಗ್ರೀವ, ಹಾಗಾಗಲಿ ಮಲ್ಲ ಯುದ್ಧವೇ?
ಮಲ್ಲ ಯುದ್ಧವನ್ನೇ ಮಾಡಿ ಬಿಡೋಣ.
ಆ!
ಆ ಯಾರು ಯಾರು ಹೊರೈಯಲ್ಲಿ ನಿಂತು ಪ್ರಯೋಗ ಮಾಡಿದ ವೀರನಾಗ ನನ್ನ ಮುಂದೆ ಬಂದು ನಿಲ್ಲಬಾರದೆ? ನನ್ನ ಮುಂದೆ ಬಂದು ನಿಲ್ಲಬಾರದೆ.
ಯಾರು ಯಾರು ಮೋಸದಿಂದ ನನ್ನ ಮೇಲೆ ಬಾಣ ಪ್ರಯೋಗ ಮಾಡಿದ ವೀರನ್ಯಾರು?
ನಾನು ಅಯೋಧ್ಯಾಧಿಪತಿ ದಶರಥ ಪುತ್ರ ಶ್ರೀರಾಮಚಂದ್ರ.
ಪ್ರಭು ರಘುರಾಮ, ಎಂಥ ಕಾರ್ಯವನ್ನು ಮಾಡಬಹುದೇ? ನಾನು ನಿನಗೆ ಮಾಡಿದ ಅಪರಾಧವಾದರೂ ಏನು?
ನೀನು ನಿನ್ನ ತಮ್ಮನ ಪತ್ನಿಯನ್ನು ಅಪಹರಿಸಿದ್ದಕ್ಕಾಗಿ ನಿನ್ನ ಮಗನೋಡಿ ಬಾಣಪ್ರಯೋಗ ಮಾಡಬಾರದೆಂದು ಮರೆಯಲ್ಲಿ ನಿಂತು ಬಾಣಪ್ರಯೋಗ ಮಾಡಬೇಕಾಯಿತು.
ಈ ಸುಗ್ರೀವನಿಂದ ವಾನರರಿಗೆ ಯಾವಾಗ ಭರಸೆಗಳಿಲ್ಲವೆಂಬುದನ್ನ ಜ್ಞಾನಿಯಾದ ನೀನು ಅರಿಯೆಯ ಪ್ರಭು. ಅಲ್ಲದೆ ಈ ಸುಗ್ರೀವನ ಸಖ್ಯಗೊಳಿಸಲು ಕಾರಣವೇನು ಪ್ರಭು?
ದುರುಳನಾದ ದಶಕಂಠನು ನನ್ನ ಪತ್ನಿಯನ್ನು ಅಪಹರಿಸಿರುವನು. ಸೀತಾನ್ವೇಷಣೆ ಕಾರ್ಯದಲ್ಲಿ ಸುಗ್ರೀವರಾಜನು ನನಗೆ ಸಹಾಯಕನಾಗುವನು. ಆದ್ದರಿಂದ ಆತನ ಸಖ್ಯ ಬೆಳೆಸಬೇಕಾಯಿತು.
ಪ್ರಭು ಪ್ರಭು, ಈ ವಿಷಯವನ್ನು ನೀವು ನನಗೆ ಮೊದಲೇ ತಿಳಿಸಿದ್ದರೆ ಆ ರಾವಣನನ್ನು ಲಂಕಾ ಸಹಿತವಾಗಿ ಇಡುಗಡೆಗಟ್ಟಿ ನಿಮ್ಮ ಪಾದಗಳ ಮೇಲೆ ತಂದು ಕೆಡವುತ್ತಿದ್ದೆನಲ್ಲ. ಈ ಕಾರ್ಯವು ಸುಗ್ರೀವನಿಂದ ಸಾಧ್ಯ.
ವಾಲಿ.